ನಮಸ್ಕಾರ ಸ್ನೇಹಿತರೆ, S N C all in one ಚಾನೆಲ್ನ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಕನ್ನಡ ಸುಭಾಷಿತಗಳು ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮರವು ಎನ್ನುವುದು ಮನುಷ್ಯನಿಗೆ ದೊರೆತಿರುವ ಅತಿ ದೊಡ್ಡ ವರ. ಕಾಲದೊಂದಿಗೆ ಹೆಜ್ಜೆ ಹಾಕುತ್ತಾ ಮನಸ್ಸಿನ ಮೇಲೆ ಆಗಿರುವ ಆಳವಾದ ನೋವನ್ನೂ ಸಹ ಮರೆಯುವಂತೆ ಮಾಡುತ್ತದೆ. ಮರವಿನಂತಹ ವೈದ್ಯ ಮತ್ತೊಂದಿಲ್ಲ. ಇಡುವಂತಹ ಪ್ರತಿ ಹೆಜ್ಜೆಯು ಮನುಷ್ಯರ ಜೀವನದಲ್ಲಿ ಮಹತ್ವವನ್ನು ಹೊಂದಿರುತ್ತದೆ. ಸಂದಿಗ್ಧ ಸಂದರ್ಭದಲ್ಲಿ ತೆಗೆದುಕೊಳ್ಳುವ ಒಂದು ತೀರ್ಮಾನ, ಇಡುವ ಹೆಜ್ಜೆ ಸರಿಯಾಗಿರಬೇಕು. ಇಲ್ಲದಿದ್ದರೆ ಫಲಿತಾಂಶ ಮತ್ತು ಪರಿಣಾಮ ಎರಡನ್ನೂ ಎದುರಿಸುವುದು ತುಂಬ ಕಷ್ಟವಾಗಬಹುದು. ಒಂದೇ ವಿಷಯವನ್ನು ಹಲವು ಬಾರಿ ಹೇಳುತ್ತಾ ಇದ್ದರೆ ಕೇಳಿಸಿಕೊಳ್ಳುವವರಿಗೆ ಅತಿಯಾದ ಕಿರಿಕಿರಿಯಾಗಿ ಅವರು ತಾಳ್ಮೆ ಕಳೆದುಕೊಳ್ಳಬಹುದು. ಎದುರುಗಡೆಯಲ್ಲಿ ಮಾತು ಕೇಳಿಸಿಕೊಳ್ಳುವವರಿಗೂ ಸಹ ಅನೇಕ ಸಮಸ್ಯೆಗಳಿರಬಹುದು. ಅನವಶ್ಯಕ ಮಾತುಗಳನ್ನು ಕೇಳಿಸಿಕೊಳ್ಳಲು ಯಾರೂ ಇಚ್ಛಿಸುವುದಿಲ್ಲ. ಯಾರು ತಮ್ಮನ್ನು ತಾವು ಮೇಲ್ಮಟ್ಟದವರು ಎಂದುಕೊಂಡಿರುತ್ತಾರೋ ಅವರು ಯಾರನ್ನೂ ಗೌರವಿಸುವುದಿಲ್ಲ. ಮಾತ್ರವಲ್ಲ, ತಮ್ಮಿಂದ ಹೆಚ್ಚು ಆಸ್ತಿಯನ್ನು ಹೊಂದಿರುವವರ ಸ್ನೇಹ ಹೊಂದಲು ಬಯಸುತ್ತಾರೆ ಹಾಗೂ ಪರೋಕ್ಷವಾಗಿ ತಮ್ಮ ಮರ್ಯಾದೆಯನ್ನು ತಾವೇ ಕಳೆದುಕೊಂಡು ಭ್ರಮೆಯಲ್ಲಿ ಬದುಕು ಸವೆಸುತ್ತಾರೆ. ಸಾಧನೆಯ ಹಾದಿಯಲ್ಲಿರುವವರು ಸದಾ ಕೆಲಸ ಕಾರ್ಯಗಳಲ್ಲಿ ಎಂದಿಗೂ ವಿರಾಮವನ್ನು ಪಡೆಯುವುದಿಲ್ಲ. ಅವರು ನಿರಂತರ ಶ್ರಮದಿಂದ ದುಡಿಯುತ್ತಾರೆ. ಒಂದು ವೇಳೆ ವಿರಾಮವನ್ನು ಪಡೆದರೆ ನಿಮ್ಮ ಯಶಸ್ಸಿನ ನಾಶವನ್ನು ನೀವೇ ಆಹ್ವಾನಿಸಿದಂತೆ. ಮೇಲ್ನೋಟಕ್ಕೆ ಸುಂದರ ಹಾಗೂ ಸೌಮ್ಯವಾಗಿ ಕಾಣಿಸುವ ವ್ಯಕ್ತಿಗಳಾಗಲಿ ವಿಷಯಗಳಾಗಲಿ ನಿಜದಲ್ಲಿ ಹಾಗಿರುವ ಸಂದರ್ಭಗಳು ತುಂಬ ಕಡಿಮೆ. ಇನ್ನೊಂದು ಮುಖದಲ್ಲಿ ಅದರ ವಿರುದ್ಧವಾದ ಸಂಗತಿಗಳೇ ಇರಬಹುದು. ಮುಖ ನೋಡಿ ಮರುಳಾಗಬಾರದು. ಅಹಂಕಾರದ ಮನೋಭಾವನೆ ಹೊಂದಿರುವ ವ್ಯಕ್ತಿಗಳು ಸದಾಕಾಲ ಬೇರೆಯವರನ್ನು ತುಚ್ಛವಾಗಿ ಕಾಣುತ್ತಾರೆ. ಸದಾಕಾಲ ಆಸ್ತಿ ಅಂತಸ್ತು ಎಂದುಕೊಂಡು ಕಟುವಾದ ಮಾತು ಮತ್ತು ವರ್ತನೆಗಳಿಂದ ಇತರರ ಮನಸ್ಸನ್ನು ಘಾಸಿಗೊಳಿಸುತ್ತಲೇ ಇರುತ್ತಾರೆ. ಅದೇ ರೀತಿಯ ಭಾವನೆಗಳನ್ನು ಜೀವನ ಪರ್ಯಂತ ಪೋಷಿಸಿಕೊಂಡು ಬರುತ್ತಾರೆ. ಯಶಸ್ಸಿನ ಪ್ರಯತ್ನದ ಪ್ರಾರಂಭ ಮತ್ತು ಅಂತ್ಯ ಬೇರೆ ಬೇರೆಯದೇ ಆಗಿರುತ್ತದೆ. ಆರಂಭದಲ್ಲಿ ಎದುರಾಗುವ ಎಲ್ಲ ವೈಫಲ್ಯಗಳನ್ನು ಒಂದೊಂದು ಮೆಟ್ಟಿಲುಗಳು ಎಂದುಕೊಂಡು ಪ್ರಯತ್ನಿಸಿದರೆ ಯಶಸ್ಸು ಎನ್ನುವ ಫಸಲನ್ನು ದಂಡಿಯಾಗಿ ಪಡೆಯಬಹುದು. ಜನರ ದೃಷ್ಟಿಯಲ್ಲಿ ತುಂಬ ಒಳ್ಳೆಯವರು ಎನಿಸಿಕೊಂಡವರ ಒಳ್ಳೆಯತನ ಅವರ ಒಂದೇ ಒಂದು ಹುಳುಕು ಹೊರಬರುವ ತನಕ ಮಾತ್ರ ಇರುತ್ತದೆ. ಮುಖವಾಡ ಕಳಚಿದ ಮರುಕ್ಷಣವೇ ಅವರ ಮಾನಕ್ಕೆ ವಿಶೇಷವಾದ ಯಾವ ಬೆಲೆಯೂ ಇರುವುದಿಲ್ಲ.
ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋ ಚೆನ್ನಾಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.